Hi friends, welcome back to Asha's Plants and Flowers YouTube channel. ಮೊದಲನೇದಾಗಿ, ಮಳೆ ಕಡಿಮೆ ಆದ ನಂತರ ಅಥವಾ ಮಳೆಗಾಲದಲ್ಲಿ ಗಿಡಗಳನ್ನು ಹೇಗೆ ಆರೈಕೆ ಮಾಡಬೇಕು, ಏನೆಲ್ಲ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ನಾನು ಹಿಂದಿನ ವೀಡಿಯೋನಲ್ಲಿ ನಿಮಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಫಸ್ಟ್ ಆಫ್ ಆಲ್, ಯಾರು ಆ ವಿಡಿಯೋಗಳನ್ನು ನೋಡಿಲ್ಲ ಅವರು ಆ ವಿಡಿಯೋಗಳನ್ನು ತಪ್ಪದೇ ನೋಡಿ. ಯಾಕಂತಂದರೆ ನೀವು ಯಾವುದೇ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದೇ ಹೋದರೆ ನಿಮಗೆ ಗಿಡಗಳನ್ನು ಹೇಗೆ ಆರೈಕೆ ಮಾಡಬೇಕು, ಅವುಗಳನ್ನು ಯಾವ ರೀತಿ ಫರ್ಟಿಲೈಸರ್ ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದು ನಿಮಗೆ ತುಂಬ ದೊಡ್ಡ ಟಾಸ್ಕ್ ಆಗುತ್ತೆ. ಹಾಗಾಗಿ ಆ ವಿಡಿಯೋಗಳನ್ನು ಮೊದಲು ನೋಡಿಬಿಟ್ಟು ನೆಕ್ಸ್ಟ್ ಬಂದು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂತಂದರೆ ಈ ವಿಡಿಯೋನಲ್ಲಿ ನಾನು ಕೆಲವೊಂದು ಟಿಪ್ಸನ್ನು ಕೊಡ್ತಾ ಇದ್ದೀನಿ, ಅದು ಕೂಡ ಆ ಒಂದು ವಿಡಿಯೋಗೆ ರಿಲೇಟೆಡ್ ಆಗಿರೋದ್ರಿಂದ ಈ ವಿಡಿಯೋ ಅದರ ಮೊದಲು ನೋಡಿ ಅಂತ ನಾನು ಹೇಳ್ತಾ ಇರೋದು. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ನೋಡಿ, ಅತಿಯಾದಂಥ ಮಳೆ ಹಾಗೂ ಗಾಳಿ ಆಗಿರ್ಬೋದು, ವಾತಾವರಣದ ಬದಲಾವಣೆಯಿಂದ ಗಿಡಗಳಲ್ಲಿ ಸುಮಾರು ಬದಲಾವಣೆಗಳಾಗಿದೆ. ಅದರ ಜೊತೆಗೆ ಇವಾಗ ತುಂಬಾ ಹಂತದವರೆಗೆ ಮಳೆ ನಮ್ಮ ಕಡೆ ಎಲ್ಲ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ನಾನಿವತ್ತು ಈ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ನೋಡಿ, ಅದಕ್ಕೂ ಮುಂಚೆ ನನ್ನ ಒಂದು ಹೈಬ್ರಿಡ್ ದಾಸವಾಳ ಗಿಡದಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಮಳೆ ಹಾಗೂ ಬೇಸಿಗೆಯಲ್ಲಿ ಆಲ್ಮೋಸ್ಟ್ ದೇಸಿ ವೆರೈಟಿಯ ದಾಸವಾಳದ ಹೂಗಳು ಚೆನ್ನಾಗಿ ಫ್ಲವರಿಂಗ್ ಮಾಡುತ್ತೆ. ಆದರೆ ನನ್ನ ಒಂದು ಗಾರ್ಡನ್ನಲ್ಲಿರುವಂಥ ಹೈಬ್ರಿಡ್ ಆಗಿರ್ಬೋದು, ದೇಸಿ ಆಗಿರ್ಬೋದು, ಎಲ್ಲ ಗಿಡದಲ್ಲೂ ಚೆನ್ನಾಗಿ ಹೂಗಳು ಬರ್ತಾ ಇದೆ. ಆದರೆ ನಾನು ಆವಾಗಲೇ ಹೇಳಿರೋ ರೀತಿ ವಾತಾವರಣದ ಬದಲಾವಣೆ ನನ್ನ ಗಿಡದಲ್ಲೂ ಆಗಿದೆ. ಅದೇನು ಅಂತಂದರೆ ಮೊಗ್ಗು ಉದುರೋದಾಗಿರ್ಬೋದು, ಎಲೆಗಳು ಹಳದಿ ಆಗೋದಾಗಿರ್ಬೋದು, ಗಿಡದಲ್ಲಿ ಮಿಲಿಬಗ್ಸ್, ಆಫಿಡ್ಸ್, ಇನ್ನೂ ಹಲವಾರು ಇರುವೆಗಳು, ಈ ರೀತಿಯ ಕೀಟಗಳು ಬಂದು ಸುಮಾರು ಗಿಡಗಳು ಹಾಳಾಗ್ತಾನೂ ಇದೆ. ಆದರೆ ಅದನ್ನು ನಾನು ಕೆಲಸಗಳನ್ನು ಮಾಡೋದಕ್ಕೆ ಆಗದೇ ಇರೋ ಕಾರಣದಿಂದ ಗಿಡಗಳಲ್ಲಿ ಸ್ವಲ್ಪ ತೊಂದರೆ ಕೂಡ ಕಾಣಿಸ್ತಾ ಇದೆ. ಅದನ್ನು ನಾನು ನಿಮಗೆ ಹೇಗೆ ಸರಿಪಡಿಸಬೇಕು ಅನ್ನೋದನ್ನು ಮುಂದಿನ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೋಡಿ ಇವತ್ತಿನ ಒಂದು ಹೂವಿನ ಹಾರ್ವೆಸ್ಟ್. ನೆಕ್ಸ್ಟ್ ಬಂದು ಮಳೆ ಕಡಿಮೆ ಆದ ನಂತರ ಇನ್ನೇನು ಒಂದು ವಾರದವರೆಗೆ ಆಗಿರ್ಬೋದು, ಒಂದು 2-3 ದಿನಗಳವರೆಗೆ ಮಳೆ ಬರಲ್ಲ ಅಥವಾ ಕಂಪ್ಲೀಟಾಗಿ ಮಳೆ ಹೋಗಿದೆ ಅಂತ ಅಂದಾಗ ನೀವೇನು ಮಾಡಿ, ಮೊದಲು ಗಿಡವನ್ನು ಅಬ್ಸರ್ವ್ ಮಾಡಿ. ಗಿಡದಲ್ಲಿ ಏನಾದರೂ ಫಂಗಸ್ ಇದೆಯಾ ಅಥವಾ ಗಿಡದಲ್ಲಿ ನೀರೇನಾದರೂ ಇನ್ನೂ ಹೋಲ್ಡ್ ಆಗಿದೆ, ಮಳೆ ನಿಂತು ಹೋದರೂ ಕೂಡ ಮಳೆ ನೀರು ಪಾಟ್ನಲ್ಲಿ ನಿಂತ್ಕೊಂಡಿದೆ ಅಂತಂದರೆ ಅದನ್ನು ಮೊದಲು ಸರಿಪಡಿಸಿ. ಇದರಿಂದ ಗಿಡ ತಕ್ಕ ಮಟ್ಟಿಗೆ ಏನಾಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಆ ನಂತರ ಮಳೆ ನೀರು ಅದರಲ್ಲಿ ಇಲ್ಲ ಅಂತಂದರೆ ಏನು ಮಾಡಿ, ಈ ರೀತಿ ಮಣ್ಣನ್ನು ಸ್ವಲ್ಪ ಅಗದು ಬಿಸಿಲು ಬಂದ ಕಡೆ ಅಥವಾ ಬಿಸಿಲಿನಲ್ಲಿ ಗಿಡಗಳನ್ನು ಇಟ್ಕೊಳ್ಳಿ. ಇದರಿಂದ ತಕ್ಕ ಮಟ್ಟಿಗೆ ಗಿಡದಲ್ಲಿ ಏನಾದರೂ ಫಂಗಸ್ ಇದ್ದರೆ, ಇರುವೆಗಳಿದ್ದರೆ, ಕೀಟಗಳಿದ್ದರೆ ಅವು ಬಿಸಿಲಿನ ಒಂದು ಶಾಖಕ್ಕೆ ತಂತಾನಾಗೆ ಕಡಿಮೆ ಆಗುತ್ತೆ. ಆ ನಂತರ ನೋಡಿ, ಈ ರೀತಿ ಮಣ್ಣಿನಲ್ಲಿ ಮಳೆಯಲ್ಲಿ ಪಾಚಿ ಕಟ್ಕೊಂಡಿರುತ್ತೆ. ಇದು ಒಂದು ರೀತಿ ಒಳ್ಳೆಯದಾದರೆ ಒಂದು ರೀತಿ ಕೆಟ್ಟದ್ದು. ಯಾಕಂತಂದರೆ ಇದು ಮಣ್ಣನ್ನು ತುಂಬಾ ಗಟ್ಟಿಯಾಗಿ ಒಂದು ರೀತಿ ಕಾಂಪ್ಯಾಕ್ಟ್ ಮಾಡುತ್ತೆ. ನೀವು ಗಿಡದ ಒಂದು ಮಣ್ಣನ್ನು ನೋಡಿದರೆ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟೊಂದು ಗಟ್ಟಿಯಾಗಿದೆ. ಫೋರ್ಸ್ಫುಲ್ಲಿ ಮಳೆ ಬರೋದ್ರಿಂದ ಮಣ್ಣಿನ ಕಣಗಳೆಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟು ಮಣ್ಣು ಏನಾಗುತ್ತೆ, ತುಂಬಾ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಸೊ ಅದ್ರ ಜೊತೆಗೆ ನೋಡಿ, ವೆದರ್ ತುಂಬ ಕ್ಲಿಯರ್ ಆಗಿದೆ. ಅಲ್ಲಲ್ಲಿ ಮೋಡಗಳಿದ್ರೂ ಕೂಡ ಅವು ಗಾಳಿಗೆ ದೂರ ಹೋಗ್ತಿರೋದ್ರಿಂದ ಕ್ಲಿಯರ್ ಆಗಿ ಇಲ್ಲಿ ಬಿಸಿಲು ಬಂದಿದೆ. ಹಾಗಾಗಿ ನಾನು ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದೀನಿ.
ನೆಕ್ಸ್ಟ್ ಬಂದು ಇದು ನೋಡಿ, ಡಬಲ್ ಪೆಟಲ್ ಆರೆಂಜ್ ದಾಸವಾಳ ಜೊತೆಗೆ ಇನ್ನೂ ಹಲವಾರು ರೀತಿಯ ಗಿಡಗಳನ್ನು ನಾನು ಏನು ಮಾಡಿದ್ದೀನಿ ಇವತ್ತು ಈ ರೀತಿ ಅಗದು ಸ್ವಲ್ಪ ಬಿಸಿಲಿಗೆ ಇಟ್ಕೊಂಡಿದ್ದೀನಿ. ಇದರಿಂದ ಏನಾಗುತ್ತೆ, ಮಣ್ಣು ಕಂಪ್ಲೀಟಾಗಿ ಡ್ರೈ ಆಗೋಗುತ್ತೆ. ನೋಡಿ, ಅದರ ಜೊತೆಗೆ ಎಲೆಗಳ ಹಿಂಬದಿಯಲ್ಲಿ ಮಿಲಿಬಗ್ಸ್ಗಳು ಕೂಡ ತುಂಬಾ ಬಂದಿದೆ. ಆ ನಂತರ ಹಾರ್ಡ್ ಪ್ರೂನಿಂಗ್ ಮಾಡಿರುವಂಥ ಗಿಡದಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ನಾನು ಕಂಪ್ಲೀಟಾಗಿ ಗಿಡಗಳನ್ನು ಒಂದು ಮಳೆಯ ಒಂದು ಫರ್ಟಿಲೈಸೇಷನ್ಗೆ ಬಿಟ್ಟಿದ್ದೆ. ಯಾವುದೇ ರೀತಿ ಮಳೆಯಲ್ಲಿ ಫರ್ಟಿಲೈಸರ್ ಮಾಡಿರಲಿಲ್ಲ. ಹಾಗಾಗಿ ಗಿಡದಲ್ಲಿ ಗ್ರೋತ್ ಚೆನ್ನಾಗಾಗೋದ್ರ ಜೊತೆಗೆ ಕೆಲವೊಂದು ಸಮಸ್ಯೆಗಳು ಕೂಡ ಬಂದಿದೆ ಅಂತ ನಾನು ಆವಾಗಲೇ ಹೇಳಿದ್ದು. ನೆಕ್ಸ್ಟ್ ಬಂದು ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಫರ್ಟಿಲೈಸರ್ ಅಂತಂದರೆ, ಗಿಡಗಳಿಗೆ ಮಳೆ ಕಡಿಮೆ ಆದ ನಂತರ ಸಿಂಪಲ್ಲಾಗಿ ನಾನಿಲ್ಲಿ ಒಣಗಿ ಪೌಡ್ರ್ ಮಾಡಿ ಇಟ್ಕೊಂಡಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ಮತ್ತೊಮ್ಮೆ ತಗೊಳ್ತಾ ಇದ್ದೀನಿ. ಯಾಕಂತಂದರೆ ಗಿಡಗಳು ಏನಾಗುತ್ತೆ, ಇದರಲ್ಲಿ ಫಾಸ್ಫರಸ್, ಪೊಟ್ಯಾಷಿಯಮ್ ಜೊತೆಗೆ ನೈಟ್ರೋಜನ್ ಇರೋದ್ರಿಂದ ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈವಾಗಲೇ ಮಳೆ ಕಡಿಮೆ ಆಗಿದೆ ಅಂತ ನೀವು ಯಾವುದೇ ರೀತಿಯ ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಆವಾಗಲೇ ನೀವು ಮಣ್ಣನ್ನು ಅಗಿಬೇಕಾದ್ರೆ ನೋಡಿರ್ಬೋದು, ಇನ್ನೂ ಸ್ವಲ್ಪ ಮಾಯಿಶ್ಚರ್ ಇತ್ತು. ಹಾಗಾಗಿ ಲಿಕ್ವಿಡ್ ಫರ್ಟಿಲೈಸರನ್ನು ಸದ್ಯಕ್ಕೆ ಅವಾಯ್ಡ್ ಮಾಡಿ ಒಂದು 15 ದಿನದ ಮಟ್ಟಿಗೆ ಅಥವಾ ಒಂದು 8 ದಿನನಾದರೂ ಮಿನಿಮಮ್ ಮಳೆ ಹೋಗಿದೆ ಅಂದಾಗ ನೀವೇನು ಮಾಡ್ಬೋದು, ಇಲ್ಲಿ ಲಿಕ್ವಿಡನ್ನು ಕೊಡ್ಬೋದು. ನಾನು ಆವಾಗ ಅದಕ್ಕಾಗಿ ನಾನಿಲ್ಲಿ ಒಂದು 8ರಿಂದ 9 ಚಮಚದಷ್ಟು ಬಾಳೆಹಣ್ಣಿನ ಸಿಪ್ಪೆಯ ಪೌಡ್ರ್ ಹಾಗೂ ಒಂದು 6 ಚಮಚದಷ್ಟು ಬೇವಿನ ಹಿಂಡಿಯ ಪೌಡ್ರನ್ನು ತೊಗೊಂಡಿದ್ದೀನಿ. ಈ ಬಾಳೆಹಣ್ಣಿನ ಸಿಪ್ಪೆಯಲ್ಲಿ NPK ಇದೆ ಹಾಗೂ ಬೇವಿನ ಹಿಂಡಿ ಏನು ಮಾಡುತ್ತೆ, ನೈಟ್ರೋಜನ್ ರಿಚ್ ಆಗಿರೋದ್ ರೀತಿ ಜೊತೆಗೆ ಮಣ್ಣಿನಲ್ಲಿ ಏನಾದರೂ ಫಂಗಸ್ ಇದ್ದರೆ, ಕೀಟಗಳಿದ್ದರೆ, ಇರುವೆಗಳಿದ್ದರೆ ಇದರಿಂದ ತುಂಬ ಹಂತದವರೆಗೆ ಕಡಿಮೆ ಆಗುತ್ತೆ. ಜೊತೆಗೆ ಇದು ಪ್ಯೂರ್ ಆರ್ಗ್ಯಾನಿಕ್ ಆಗಿರೋದ್ರಿಂದ ಗಿಡಗಳಿಗೂ ಕೂಡ Stress ಆಗಲ್ಲ. ನೀವು ಸಡನ್ನಾಗಿ ಯಾವುದಾದ್ರೂ ಒಂದು ಕೆಮಿಕಲ್ ಬೇಸ್ ಫರ್ಟಿಲೈಸರ್ ಕೊಟ್ಟರೆ ಗಿಡಗಳು ಕೂಡ ಏನಾಗುತ್ತೆ, ಇಷ್ಟು ದಿನ ನ್ಯಾಚುರಲ್ ಆಗಿ ಮಳೆಯನ್ನು ಇಂಟೇಕ್ ಮಾಡ್ಕೊಂಡಿರೋದ್ರಿಂದ ಒಮ್ಮೆಲೆ ನೀವು ಕೆಮಿಕಲ್ ಕೊಡೋದ್ರಿಂದ ಗಿಡಗಳಲ್ಲಿ ಏನಾಗ್ಬೋದು, ಸಡನ್ನಾಗಿ ಬದಲಾವಣೆ ಕೂಡ ಆಗ್ಬೋದು. ಅದರಿಂದ ವಿಪರೀತ ಪರಿಣಾಮಗಳು ಕೂಡ ಉಂಟಾಗ್ಬೋದು. ಆನಂತರ ನಾನಿಲ್ಲಿ ಒಂದು 4 ಚಮಚದಷ್ಟು ಏನು ಮಾಡ್ತಾ ಇದ್ದೀನಿ, ಬೂದಿಯನ್ನು ತಗೊಂಡಿದ್ದೀನಿ. ಇದು ಕೂಡ ಒಂದು ನ್ಯಾಚುರಲ್ ಕ್ಯಾಲ್ಶಿಯಂ ಸೋರ್ಸ್ ಆಗಿರೋದ್ರ ಜೊತೆಗೆ ಇದರಲ್ಲೂ ಕೂಡ ಫಾಸ್ಫರಸ್, ಪೊಟ್ಯಾಷಿಯಂ ಹೇರಳವಾಗಿದೆ. ಹಾಗೂ ಒಂದು 2ರಿಂದ 3 ಚಮಚದಷ್ಟು epsom salt ತೊಗೊಂಡಿದ್ದೀನಿ. ತುಂಬ ಜನರ ಕಮೆಂಟ್ಸ್ ಬರ್ತಾ ಇತ್ತು, ನಮ್ಮ ಗಿಡದಲ್ಲಿ ಎಲೆಗಳು ಹಳದಿ ಆಗ್ತಾ ಇದೆ, ಮೊಗ್ಗುಗಳು ಉದುರ್ತಾ ಇದೆ, ಗಿಡದಲ್ಲಿ ಗ್ರೋತ್ ಆಗ್ತಾ ಇಲ್ಲ, epsom salt ಮಳೆಯಲ್ಲಿ ಬಳಸ್ಬೋದಾ ಅಂತ ನಾನು ತುಂಬ ಜನರಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ. ಖಂಡಿತ ಬಳಸ್ಬೋದು. ನೀವು ಎಪ್ಸಮ್ ಸಾಲ್ಟನ್ನು ಆ್ಯಸ್ it is ಮಣ್ಣಿನ ಮೇಲೆ ಅಥವಾ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿ ಅದರಲ್ಲಿ ಹಾಕೋದ್ರಿಂದ ಇದು ಹಂತ ಹಂತವಾಗಿ ಮಳೆ ನೀರಿಗೆ ಡೈಲ್ಯೂಟ್ ಆಗಿ ಬೇರುಗಳಿಗೆ ತಲುಪೋದ್ರಿಂದ ಗಿಡಗಳು Stress ಫ್ರೀ ಆಗುತ್ತೆ ಹಾಗೂ ಎಲೆಗಳು ಹಳದಿ ಆಗ್ತಾ ಇದ್ದರೆ ತಕ್ಕ ಮಟ್ಟಿಗೆ ಕಡಿಮೆ ಕೂಡ ಆಗುತ್ತೆ. ನಾನು ಆವಾಗಲೇ ಅಂತಂದರೆ ಬೆಳಿಗ್ಗೆ ಏನು ಮಾಡಿದ್ದೆ, ಮಣ್ಣನ್ನು ಲೂಸ್ ಮಾಡಿ ಬಿಸಿಲಿಗೆ ಒಣಗೋದಕ್ಕೆ ಇಟ್ಟಿದ್ದೆ. ಆ ನಂತರ ಸಾಯಂಕಾಲ ಈ ಒಂದು ಫರ್ಟಿಲೈಸರನ್ನು ಹಾಕ್ತಾ ಇದ್ದೀನಿ. 10 ಇಂಚಿನ ಪಾಟ್ ಇದ್ದರೆ ನೀವೇನು ಮಾಡಿ 2 ಚಮಚದಷ್ಟು ಈ ಒಂದು ಫರ್ಟಿಲೈಸರ್ ಮಿಕ್ಸ್ಚರನ್ನು ಹಾಕ್ಕೊಳ್ಳಿ. ಅದಕ್ಕೂ ಮುಂಚೆ ಫರ್ಟಿಲೈಸರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ.
ಪ್ರತಿಯೊಂದು ಫರ್ಟಿಲೈಸರ್ ಒಂದಕ್ಕೊಂದು ಚೆನ್ನಾಗಿ ಮಿಕ್ಸಪ್ ಆಗಬೇಕು. ಇದರಿಂದ ಗಿಡದಲ್ಲಿ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ, ನಿಮಗೆ ಯಾವುದೇ ರೀತಿ ತೊಂದರೆ ಕೂಡ ಉಂಟಾಗಲ್ಲ. ಏನಾಗುತ್ತೆ ಅಂತಂದರೆ ನೀವು ಚೆನ್ನಾಗಿ ಮಿಕ್ಸ್ ಮಾಡದೆ ಹೋದರೆ ಒಂದು ಫರ್ಟಿಲೈಸರ್ ಒಂದು ಕಡೆ, ಇನ್ನೊಂದು ಫರ್ಟಿಲೈಸರ್ ಒಂದು ಕಡೆ ಉಳ್ಕೊಳ್ಳುತ್ತೆ. ಇದರಿಂದ ನಿಧಾನವಾಗಿ ಆ ಫರ್ಟಿಲೈಸರ್ ತನ್ನ ಒಂದು ಅಂಶವನ್ನು ಬಿಡುಗಡೆ ಮಾಡ್ತಾ ಹೋಗುತ್ತೆ. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಒಂದು 10ರಿಂದ 15 ಇಂಚಿನ ಪಾಟ್ ಇದ್ದರೆ ಮೇಲ್ಪಟ್ಟು ಅದಕ್ಕೆ ನೀವು ಒಂದು 3 ಚಮಚದಷ್ಟು ಹಾಕ್ಬೋದು. ಅಥವಾ ಒಂದು 5ರಿಂದ 6 ಇಂಚಿನ ಪಾಟ್ ಇದ್ದರೆ ಅದಕ್ಕೆ ನೀವು ಕೇವಲ 1-1.5 ಚಮಚದಷ್ಟು ಕೂಡ ಫರ್ಟಿಲೈಸರನ್ನು ಹಾಕಿ ಮತ್ತೆ ಏನು ಮಾಡಿ, ಮಣ್ಣನ್ನು ನೀವೇನು ಸೈಡಲ್ಲಿ ತೊಗೊಂಡು ಬಂದಿದ್ರಲ್ಲ ಅದನ್ನು ಏನು ಮಾಡಿ ಮತ್ತೆ ಫರ್ಟಿಲೈಸರನ್ನು ಅದರಿಂದ ಕವರ್ ಮಾಡಿ. ಆನಂತರ ಎಪ್ಸಮ್ ಸಾಲ್ಟನ್ನು ನೀವು ಮಳೆಗಾಲದಲ್ಲೂ ಕೂಡ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಂತ ಅಂದಾಗ, ನಿಮ್ಮ ಕಡೆ ಮಳೆ ಏನಾದರೂ ಇದ್ದರೆ, ಮಳೆ ಕಡಿಮೆ ಆಗಿದೆ, ಸ್ವಲ್ಪ ಏನಾದರೂ ಮೋಡಗಳು ಸರಿದಿದೆ ಅಂತ ಅಂದಾಗ ನೀವು ಮಣ್ಣಿನಲ್ಲೂ ಕೂಡ ಹಾಕ್ಬೋದು ಹಾಗೂ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಗಿಡಗಳ ಎಲೆಗಳ ಮೇಲೆ ಸ್ಪ್ರೇ ಕೂಡ ಮಾಡ್ಬೋದು. ಸ್ವಲ್ಪ ಬಿಸಿಲು ಬಂದರೂ ಕೂಡ ಗಿಡಗಳು ಏನು ಮಾಡುತ್ತೆ, ನಾವು ಮಾಡುವಂಥ ಸ್ಪ್ರೇಯನ್ನು ಅದರಲ್ಲಿರುವಂಥ ಸೂಕ್ಷ್ಮ ರಂಧ್ರಗಳು ಇಮಿಡಿಯೇಟಾಗಿ ಅದನ್ನು ಹೀರ್ಕೊಂಡ್ಬಿಟ್ಟು ನಮಗೆ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. epsom salt ಒಳ್ಳೆಯ ಒಂದು ಫರ್ಟಿಲೈಸರ್ ಅಂತ ಹೇಳ್ಬೋದು ಗಿಡಗಳಿಗೆ. ಯಾಕಂತಂದರೆ ಇವು ಗಿಡಗಳು ಹಚ್ಚ ಹಸಿರಾಗಿಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನನ್ನ ಗಿಡದಲ್ಲೂ ಕೂಡ ಅತಿಯಾದ ಮಳೆ ಆಗಿರ್ಬೋದು, ಬಿಸಿಲಿನ ಕೊರತೆ ಆಗಿರ್ಬೋದು, ವೆದರ್ನ ಒಂದು ಚೇಂಜಸ್ನಿಂದ ಹಳದಿ ಎಲೆಗಳು ಆಗ್ತಾ ಇದೆ. ಆದರೆ ಅವುಗಳನ್ನು ನಾವು ಮತ್ತೆ ಮಳೆ ಕಡಿಮೆ ಆದ ನಂತರ ಅವುಗಳನ್ನು ನಾವೇನು ಮಾಡ್ಬೋದು, ಸರಿಪಡಿಸ್ಕೊಳ್ಬೋದು. ಸೊ ಅದೇ ರೀತಿ ನಾನು ಬೆಳಗ್ಗೆ ಎಷ್ಟು ಪಾಟ್ನಲ್ಲಿರುವಂಥ ಮಣ್ಣನ್ನು ಸಡಿಲಗೊಳಿಸಿದ್ನಲ್ಲ, ಆ ಎಲ್ಲ ಪಾಟ್ನಲ್ಲಿ ಈ ಒಂದು ಫರ್ಟಿಲೈಸರನ್ನು ಆ ಪಾಟ್ನ ಅಳತೆಯನ್ನು ನೋಡ್ಕೊಂಡ್ಬಿಟ್ಟು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ನೀವೇನಾದರೂ ಮಳೆ ನೀರನ್ನು ಹಾರ್ವೆಸ್ಟ್ ಮಾಡಿ ಅಂತಂದರೆ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ಮಳೆ ಕಡಿಮೆ ಆದಾಗ ಆ ಮಳೆ ನೀರನ್ನು ನೀವು ಏನು ಮಾಡ್ಬೋದು, ನಿಮ್ಮ ಒಂದು ನಲ್ಲಿ ನೀರಿನ ಬದಲಾಗಿ ಗಿಡಗಳಲ್ಲಿ ಬಳಸೋದ್ರಿಂದ ಗಿಡಗಳು ಏನಾಗುತ್ತೆ, ಮತ್ತೆ ಆ ಮಳೆಯ ಒಂದು ಅನುಭವವನ್ನು ಪಡ್ಕೊಳ್ಳುತ್ತೆ ಹಾಗೂ ಗಿಡಗಳು ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ನೀವು ಮಳೆ ನೀರನ್ನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರೆ ಅವುಗಳನ್ನು ಇಂಡೋರ್ ಪ್ಲಾಂಟ್ಸ್ ಮೇಲೆ ನೀವು ಸ್ಪ್ರೇ ಕೂಡ ಮಾಡ್ಬೋದು, ಗಿಡಗಳ ಮಣ್ಣಿನಲ್ಲೂ ಕೂಡ ಹಾಕ್ಬೋದು. ಯಾಕಂತಂದರೆ ನಾವು ಇಂಡೋರ್ ಪ್ಲಾಂಟ್ಸನ್ನು ಮಳೆ ನೀರಿನಲ್ಲಿ ಇಡೋದಕ್ಕಾಗಲ್ಲ ಅಥವಾ ಅನುಕೂಲ ಇಲ್ಲದೆ ಇರೋ ಕಾರಣದಿಂದ ನಾವು ಇಡೋದಕ್ಕೆ ಸಾಧ್ಯ ಆಗಿರದೇ ಇದ್ದಾಗ ಮಳೆ ನೀರನ್ನು ನೀವು ಏನು ಮಾಡ್ಬೋದು, ಕೂಡಿಸಿ ಇಟ್ಕೊಂಡು ಅದನ್ನು ಇಂಡೋರ್ ಪ್ಲಾಂಟ್ಸ್ಗಳಿಗೂ ಕೂಡ ಬಳಸ್ಕೊಳ್ಬೋದು. ಈ ಬೂದಿಯನ್ನು ಮಣ್ಣಿನಲ್ಲಿ ನೀವು ತಿಂಗಳಿಗೊಮ್ಮೆ ಹಾಕೋದ್ರಿಂದ ಮಣ್ಣಿನ ಒಂದು pH level ಏನಾಗುತ್ತೆ, ಬ್ಯಾಲೆನ್ಸ್ ಆಗಿರುತ್ತೆ. ಆದರೆ ಮೇಲಿನ ಮೇಲೆ ಬಳಸೋದ್ರಿಂದ ಏನಾಗುತ್ತೆ, ಮಣ್ಣಿನ pH level ಕೂಡ ಏನಾಗುತ್ತೆ, ಏರ್ಪೇರಾಗುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಬಳಸಿ. ಆನಂತರ ನಾನಿಲ್ಲಿ ಎಪ್ಸಮ್ ಸಾಲ್ಟನ್ನು ಒಂದು 10 ನಿಮಿಷದವರೆಗೆ, ಅಂದರೆ ಫರ್ಟಿಲೈಸರ್ ಮಾಡೋದಕ್ಕೂ ಮುಂಚೆ ನಾನಿಲ್ಲಿ ಒಂದು ಮಗ್ನಲ್ಲಿ ನೆನೆಯೋದಕ್ಕೆ ಇಟ್ಬಿಟ್ಟು ಒಂದು 10 ನಿಮಿಷ ಆದ ನಂತರ ಎಲ್ಲ ಗಿಡಗಳಿಗೂ ಡ್ರೈ ಫರ್ಟಿಲೈಸರ್ ಹಾಕಿದ ನಂತರ ನೋಡಿ ಆಲ್ಮೋಸ್ಟ್ ಎಲ್ಲ ಲಿಕ್ವಿಡ್ ಏನಾಗಿದೆ, epsom salt ನೀರಿನಲ್ಲಿ ಕರಗಿರೋದ್ರಿಂದ ಅದನ್ನು ಎಲೆಗಳ ಮೇಲೆ, ಕಾಂಡದ ಮೇಲೆ ಏನು ಮಾಡ್ತಾ ಇದ್ದೀನಿ, ಸ್ಪ್ರೇ ಮಾಡ್ತಾ ಇದ್ದೀನಿ. ಇದರಿಂದ ಗಿಡಗಳಿಗೆ ಮೆಗ್ನೀಷಿಯಂ ಸಲ್ಫೇಟ್ ಇದು ತಲುಪೋದ್ರಿಂದ ಗಿಡಗಳಿಗೂ ಏನಾಗುತ್ತೆ ಅಂತಂದರೆ ತುಂಬಾ Stress ಕಡಿಮೆ ಆಗುತ್ತೆ. ಯಾಕಂತಂದರೆ ಇಷ್ಟು ದಿನ ಮಳೆ ಇತ್ತು, ಸಡನ್ನಾಗಿ ಬಿಸಿಲು ಬಂದಿದೆ, ಗಿಡಗಳು ಹೊಂದ್ಕೊಳ್ಳೋದಕ್ಕೂ ಕೂಡ ವಾತಾವರಣಕ್ಕೆ ಈ ಒಂದು epsom salt ತುಂಬಾ ಸಹಾಯ ಮಾಡುತ್ತೆ. ನೋಡಿ ಈ ರೀತಿ ಹಳದಿ ಎಲೆ ಆಗಿದ್ದರೆ ಅವುಗಳನ್ನು ರಿಮೂವ್ ಮಾಡಿ ಆನಂತರ ಸ್ಪ್ರೇ ಮಾಡಿ. ಯಾಕಂತಂದರೆ ಈ ಹಳದಿ ಎಲೆಗಳು ಗಿಡದಲ್ಲಿ ತುಂಬ ಬೇಗ ಕೀಟಗಳನ್ನು ಅಟ್ರಾಕ್ಟ್ ಮಾಡ್ಕೊಳ್ಳುತ್ತೆ. ಗಿಡ ವೀಕ್ ಇದೆ ಅನ್ನೋದಕ್ಕೆ ಇದೊಂದು ಸಂಕೇತ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದೇ ರೀತಿ ಸಂಕೋಚ ಇಲ್ಲದೆ ಹಳದಿ ಎಲೆಗಳನ್ನು ರಿಮೂವ್ ಮಾಡೋದ್ರಿಂದ ಗಿಡದ ಎಲೆಗಳು ಕಡಿಮೆ ಆಗುತ್ತೆ, ಗಿಡದಲ್ಲಿ ಏನಾದರೂ ತೊಂದರೆ ಬರುತ್ತೆ ಅಂತ ನಿಮ್ಮ ಒಂದು ಡೌಟ್ ಇದ್ದರೆ ಅದನ್ನು ತೆಗೆದುಹಾಕ್ಬಿಡಿ. ಎಷ್ಟು ನೀವು ಹಳದಿ ಎಲೆಗಳನ್ನು ರಿಮೂವ್ ಮಾಡ್ತಾ ಇರ್ತೀರೋ ಅಷ್ಟು ಗಿಡದ ಒಂದು ಆಯಾಸ ಕಡಿಮೆ ಆಗುತ್ತೆ, ಹೊಸ ಹೊಸ ಚಿಗುರು ಬರೋದಕ್ಕೆ, ಹೊಸ ಎಲೆಗಳು ಹುಟ್ಕೊಳ್ಳೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ನೋಡಿದ್ರಲ್ಲ, ಮನೆಯಲ್ಲಿರುವಂಥ ನಾವು ಆಲ್ರೆಡಿ ರೆಡಿ ಮಾಡಿಟ್ಕೊಂಡಿರುವಂಥ ಸಿಂಪಲ್ ವಸ್ತುಗಳಿಂದ ಗಿಡಗಳನ್ನು ಯಾವ ರೀತಿ ಫರ್ಟಿಲೈಸರ್ ಮಾಡ್ಬೋದು, ಗಿಡಗಳಿಗೆ ಮಳೆಯಿಂದ ಆಗಿರುವಂಥ ಸ್ಟ್ರೆಸ್ಸನ್ನು ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಮಾಡಿ ಅದನ್ನು ಕಡಿಮೆ ಮಾಡ್ಬೋದು. ಜೊತೆಗೆ epsom salt ನ್ನು ವಾರಕ್ಕೊಂದ್ಸರಿ ಸ್ಪ್ರೇ ಮಾಡ್ತಾಯಿರಿ, ಗಿಡಗಳು ಹಸಿರಾಗಿ ಬೆಳೆಯೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thanks for watching. Bye, happy gardening, take care. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.